ಸರ್ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಸರ್?
ಹೊನ್ನೂರು ಸ್ವಾಮಿ,
ಹೊನ್ನೂರು ಸ್ವಾಮಿ ಸರ್. ಇದೇ ಊರು ಸರ್ ನಿಮ್ದು?
ಇದೇ ಅವರು Hosapete sir, railway station.
ಹ್ಞೂ ಹ್ಞೂ ಸರ್ ಹೆಂಗೆ ನಡೀತಾ ಇದೆ ಸರ್ ಊರಲ್ಲಿ ಚುನಾವಣೆ?
ಏನು ಚುನಾವಣೆ ಅಂದರೆ ಏನೈತೆ ಸರ್, ಅರವತ್ತು ವರ್ಷಲಿದ್ದ ನನಗೆ ಅರವತ್ತೊಂದು ವರ್ಷ, ಅರವತ್ತು ವರ್ಷಲಿದ್ದ ನಾವು ನೋಡ್ತಾ ಇದ್ದೀವಿ ಕಾಂಗ್ರೆಸ್ ಸರ್ಕಾರ ಬಂದಾಗಿದೆ ಕುಡಿಯೋಕೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ನನಗೆ ಅರವತ್ತೊಂದು ವರ್ಷ ಕುಡಿಯೋಕೆ ನೀರಿಲ್ಲ. ನಾವು ಹಳ್ಳಿ ಊರು, ಕಾಂಗ್ರೆಸ್ ಅವಾಗ ಬರಬೇಕಾದ್ರೆ ನಾವು ಊರು ಬಿಟ್ಟು ಬಂದ್ವಿ. ನಮ್ಮ ತಾತವರು ಒಂದು ವಯಸ್ಸು ಹುಡುಗಿದ್ದಾಗ ಬಿ ಜೆ ಪಿ ಸರ್ಕಾರ ಬಂದಾಗಿದ್ದ ಕಾನೂನು ಗುರ್ತಾಯ್ತು, ರೂಲ್ಸ್ ಗುರ್ತಾಯ್ತು, ಹತ್ತು ಜನ ಕಲ್ತ್ರೆ ಏನಾಗುತ್ತಂತ ಗೊತ್ತಾಯಿತು. ನಮಗೆ ಕರ್ಕ ಕಾಂಗ್ರೆಸ್ ಸರ್ಕಾರ ಅಂದ್ರೆ ನಮಗೆ ಬೇಜಾರಾಗುತ್ತೆ. ಕಾಂಗ್ರೆಸ್ ಸರ್ಕಾರ ಮತ್ತೆ ಬಂತಂದ್ರೆ ಕುಡಿಯೋಕೆ ನೀರಿಲ್ಲ, ನಮ್ಮ ಡ್ಯಾಮ್ ಒಳಗಲ್ಲ, ಇಡೀ ಕರ್ನಾಟಕ ಒಳಗೆ ನೀರು ಸಿಗಲ್ಲ. ಬಿ ಜೆ ಪಿ ಬಂತಂದ್ರೆ ಮನೆ ಒಳಗೆ ಒಕ್ಕಂತಾವ್ ನೀರು, ಡ್ಯಾಮ್ ಹೊಡಿತೈತೆ, ಊರು ಹೊಡಿತೈತೆ, ಸತ್ಯನಾಶನ ಆಗುತ್ತೆ. ಕಾ ಬಿ ಜೆ ಪಿ ಸರ್ಕಾರ ಬಂತಂದ್ರೆ ಕಾಂಗ್ರೆಸ್ ಸರ್ಕಾರ ಹೆಣ್ಮಕ್ಳು ಖುಷಿ, ಗಂಡ್ಮಕ್ಳು ಸಂಕಟ. ದಿನ ಎರಡು ಕ್ವಾಟ್ರ್ ಕುಡಿತೀನಿ, ಡೈಲಿ ನೂರು ರೂಪಾಯಿ, ತಿಂಗಳ ಮೂರು ಸಾವಿರ ರೂಪಾಯಿ ನಂದು. ಬ್ರಾಂದಿ ಶಾಪಿಗೆ ಹೋದ್ರೆ ನನ್ನ ಹೆಂಡ್ತಿಗೆ ಎರಡು ಸಾವಿರ ಕೊಡ್ತಾನ. ನನ್ನ ಹೆಂಡ್ತಿ ಖುಷಿ, ನನಗೆ ಎರಡು ಸಾವಿರ ಬಂತಂದ್ರೆ ಕೊಡೋದು ರೊಕ್ಕ ನಾನು ನನ್ನ ಹೆಂಡ್ತಿಗೆ. ಅವನು ಅದ್ರಾಗ ಸ ಸಿದ್ದರಾಮಯ್ಯ ಸಾವಿರ ರೂಪಾಯಿ ತಿಂದು ಎರಡು ಸಾವಿರ ರೂಪಾಯಿ ನನ್ನ ಹೆಂಡ್ತಿ ಕೊಡ್ತಾನ.
ಈಗ ಬಿಜೆಪಿಯಿಂದ ಶ್ರೀರಾಮುಲು ನಿಂತಿದ್ದಾರೆ ಅಣ್ಣ, ಕಾಂಗ್ರೆಸ್ಸಿಂದ ತುಕಾರಾಮ್ ಅವ್ರು ನಿಂತಿದ್ದಾರೆ. ಈ ಸಲ ಏನೋ ರಾಮುಲು ಅವರಿಗೆ ಟಫ್ ಐತೆ ಅನ್ನುವಂಥದ್ದು ಮಾತನ್ನು ಹೇಳ್ತಿದ್ದಾರೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಟಫ್ ಅನ್ನೋ ಕ್ವಶನೇ ಇಲ್ಲ. ಇಲ್ಲಿ ಬರೋದು ಬಿ ಜೆ ಪಿ ಪಕ್ಕ.
ಹ್ಮ್ ಹ್ಮ್ ಈಗ ಕಳೆದ ಬಾರಿ ಯಾಕೆ ಸೋತರು ಅನ್ಸುತ್ತೆ ನೀವು ಈಗ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ರಾಮುಲು ಅವರು?
ಇಲ್ಲಿ ಗ್ಯಾರಂಟಿ, ಐದು ಗ್ಯಾರಂಟಿ ಯಾವುದು ಇಲ್ಲಿವರೆಗೂ ಯಾರಿಗೂ ಬಂದಿಲ್ಲ, ಯಾರಿಗೂ ಬಂದಿಲ್ಲ. ಇಲ್ಲಿ ಬರೋದೆಲ್ಲ ಬರೀ ಇದೆ ಗ್ಯಾರಂಟಿ ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ.
ಆ, ಈ ಈ ಸಲ ಮತ್ತೆ ಅವರು ಇಪ್ಪತ್ತೈದು ಗ್ಯಾರಂಟಿಗಳನ್ನ ಕೊಡ್ತೀನಿ ಅನ್ನುವಂಥದ್ದು ಮಾತನ್ನ ಕಾಂಗ್ರೆಸ್ ಅನ್ನ ಹೇಳ್ತಾ ಇದ್ದಾರೆ ಈ ಚುನಾವಣೆಯಲ್ಲಿ. ಈಗ ಆ ಗ್ಯಾರಂಟಿಗಳು ಮತ್ತೆ ವರ್ಕ್ ಆಗತ್ತಾ ಅನ್ಸುತ್ತಾ ನಿಮ್ಗೆ?
ಹಂಡ್ರೆಡ್ ಪರ್ಸೆಂಟ್ ಒಂದು ವರ್ಕ್ ಆದರೂ ಕೂಡ ಮೀಸೆ ಬಳಸ್ಕೊಂಡು ಹಾಸ್ಪಿಟಲ್ ತಿರ್ಗಾಡ್ಬಿಡ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ನನ್ನ ಪರಮೇಶ್ ನಾಯ್ಕ.
ಯಾರು ಆಗ್ಬೇಕ್ರಿ ಪ್ರಧಾನಮಂತ್ರಿ ನಿಮ್ಗೆ?
ನನಗೆ ರಾಹುಲ್ ಗಾಂಧಿ ಆದರೆ.
ಅಣ್ಣ ಹೆಂಗ್ ನಡೀತದೆ ಅಣ್ಣ ಚುನಾವಣೆಯಲ್ಲಿ?
ಚುನಾವಣೆಯಲ್ಲಿ ಬಿ ಜೆ ಪಿನೇ ಮೇಲ್ಗೈ ಇದೆ ಹೊಸಪೇಟೆಯಲ್ಲಿ. ಲಾಸ್ಟ್ ಟೈಮ್ ಸ್ವಲ್ಪ ಸ್ಲೋ ಆಗಿತ್ತು, ಈ ಸತಿ ಹೆವಿ ಪ್ರಚಾರ ಕೂಡ ಹಂಗೆ ಇದೆ. ಜೋರು ಬಿ ಜೆ ಪಿನೇ ಗೆಲ್ತಾರೆ ಹಂಡ್ರೆಡ್ ಪರ್ಸೆಂಟು. ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗೇ ಆಗ್ತಾರೆ, ನೂರಕ್ಕೆ ನೂರು ಸತ್ಯ.
ಈಗ ಈ ಬಾರಿ ಇಲ್ಲಿ ರಾಮುಲು ಅವರಿಗೆ ಬಹಳ ಕಷ್ಟ ಆಯ್ತು ಅನ್ನುವಂಥದ್ದು ಮಾತನ್ನ ಐತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸುಮ್ಮನೆ ಸುಮ್ಮನೆ ಜನಗಳು ಊಹಾಲೋಕದಿಂದ ಹೇಳ್ತಾರೆ, ಅವೆಲ್ಲ ತಲೆಗೆ ಇಟ್ಕೊಂಬಾರ್ದು. ಹೋಗ್ಬೇಕು, ಜನಗಳೆಲ್ಲ ಸೇರಿ ಬಿ ಜೆ ಪಿಗೆ ಓಟ್ ಹಾಕ್ಬೇಕು.
ಸರ್ ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ, ಹೇಳ್ರಿ. ನಮ್ಮ ಹೆಸರು ಬಕ್ಷ ಅಂತೇಳಿ.
ಹಾಂ, ಈಗ ಯಾರ ಯಾರು ಆಗ್ಬೋದು ಪ್ರಧಾನಮಂತ್ರಿ?
ಪ್ರಧಾನಮಂತ್ರಿ ಮೋದಿ ಅಂದ್ರೆ ಮೋದಿ ಫಿಕ್ಸ್ ಪ್ರಧಾನಮಂತ್ರಿ. ಇಲ್ಲಿ ಬಂದು ಬಳ್ಳಾರಿ ಡಿಸ್ಟ್ರಿಕ್ಟ್ ತುಕಾರಾಮ್, ತುಕಾರಾಮ್ ಕಾಂಗ್ರೆಸ್ ಅಂತ ಫಿಕ್ಸ್ ತುಕಾರಾಮ್.
ತುಕಾರಾಮ್ ಅವ್ರು ಆಗ್ತಾರೆ. ಹ್ಮ್ ಇಲ್ಲಿ ರಾಜ್ಯದಾಗ ಐದು ಗ್ಯಾರಂಟಿಗಳನ್ನು ಕೊಟ್ಟಾರ್ರಿ ಈಗ.
ಐದು ಗ್ಯಾರಂಟಿ ಮಾರೋ ಅಂತಾರಲ್ಲ, ಐದು ಗಂಟೆವರೆಗೂ ಅದಾವ ನೋಡಂತ ನಡ್ದಾರ, ಸುಳ್ಳು ಹೇಳಿಲ್ಲ.
ಹ್ಮ್ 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 ಈಗ ಮತ್ತೆ ಗ್ಯಾರಂಟಿಗಳನ್ನ ಕೊಟ್ಟಾರ ಅವ್ರು, ಇಪ್ಪತ್ತೈದು ಗ್ಯಾರಂಟಿ.
ಮತ್ತೆ ನಡೀತಾರ, ಮತ್ತೆ ಗೆದ್ದು ಮತ್ತೆ ನಡೀತಾರ ಅವ್ರು.
ಈಗ ರಾಹುಲ್ ಗಾಂಧಿ ಅವ್ರು ಆಗ್ಬೋದಾ ಏನ ನರೇಂದ್ರ ಮೋದಿ ಆಗ್ಬೋದಾ ಪ್ರಧಾನಮಂತ್ರಿ?
ನರೇಂದ್ರ ಮೋದಿ ಆಗ್ತಾರ. ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಬಂದು ತುಕಾರಾಮ್ ಗೆಲ್ತಾರ, ತುಕಾರಾಮ್ ಗೆಲ್ತಾರ local.
ತುಕಾರಾಮ್ ಅವ್ರು ಗೆಲ್ತಾರೆ. Okay okay okay
ಸುಮ್ಮ ಸುಮ್ಮನೆ ಏನು ಬೇಕಾ ಮಾತಾಡೋಂಗಿಲ್ಲ. ಇಲ್ಲಿ ಬಂದು ತುಕಾರಾಮೇ ಗೆಲ್ಲೋದು.
ಅಣ್ಣ, ಈಗ ಬಿಜೆಪಿಯಿಂದ ರಾಮುಲು ಅವ್ರು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ತುಕಾರಾಮ್ ಅವ್ರು ನಿಂತಿದ್ದಾರೆ. ಯಾರು ಗೆಲ್ಬೋದು ಅಣ್ಣ ಇಲ್ಲಿ?
ತುಕಾರಾಮ್ ಫಿಕ್ಸ್ ಐತಣ್ಣ, ಅವ್ರು ಸ್ವಲ್ಪ ಹವಾ ಇದೆ, ರಾಮುಲು ಏನಿಲ್ಲ.
ಯಾರಾಗ್ತಾರೆ ಪ್ರಧಾನಮಂತ್ರಿ ಹಂಗಂದ್ರೆ?
ಮೋದಿನೇ.
ಮೋದಿ. ಯಾಕೆ ರಾಹುಲ್ ಗಾಂಧಿ ಅವ್ರು ಯಾಕೆ ಆಗ್ಬಾರ್ದು?
ಆತಗೆ ಮಾತಾಡೋಕ್ಕೆ ಬರಂಗಿಲ್ಲ, ಇನ್ನೇನು ಆದ್ರೇನು ಪ್ರಯೋಜನ ಐತಣ್ಣ? ಎಂಬತ್ತು ಎಪ್ಪತ್ತು ವರ್ಷ ಸರ್ಕಾರ ನಡೆಸ್ಯಾರ, ಏನು ಮಾಡ್ಯಾರ ತೋರ್ಸನ್ ಬೇಕಾರೆ.
ಬಿಜೆಪಿ ಅವ್ರು ಏನ್ ಮಾಡ್ಯಾರ ಹಂಗಂದ್ರೆ?
ಎಲ್ಲ ರಾಮ ಮಂದಿರ್ ಕಟ್ಟಿದಾರ, ತ್ರೀ ಸೆವೆಂಟಿ ಆರ್ಟಿಕಲ್ ಇದರಲ್ಲಿ ಮಾಡಿದಾರ, ಎಲ್ಲ ಮಾಡಿದಾರ. ಇನ್ನು ಮುಂದಕ್ಕೂ ಮಾಡ್ತೀವಿ ಅಂತ ಹೇಳಿದಾರ. ಕಡೆ ಡೆವಲಪ್ ಮಾಡಿದಾರ. ಬಿಜೆಪಿ ಸರ್ಕಾರ ಬಂದಾಗ್ಲಿ ಸನೇ ಡೆವಲಪ್ ಆಗಿದ್ದು. ಇನ್ನು ಕಾಂಗ್ರೆಸ್ ಬಂದೈತೆ, ಇಲ್ಲಿ ಯಾರು ಎಮ್ ಎಲ್ ಎನೇ ಹೊರಗೆ ಬರವಲ್ರು, ಒಬ್ರು ಕೈ ಸಿಗವಲ್ರು ಎಮ್ ಎಲ್ ಎ. ಏನು ಮಾಡಿದಾರೆ? ಬಿಜೆಪಿ ಬಂದ್ರೆ ಅನುಕೂಲ.
ಹಂಗಂದ್ರೆ ಈಗ ಕ- ಇಲ್ಲಿ ಬಿಜೆಪಿಯಿಂದ ಶ್ರೀರಾಮುಲು ಅವ್ರು ನಿಂತಿದ್ದಾರೆ.
ಹಾಂ,
ಈಗ ಮೊನ್ನೆ ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಯಾಕೆ ಸೋತ್ರು ರಾಮುಲು?
ಅದು ಗ್ಯಾರಂಟಿ ಮತ್ತೆ ಏನು ಮಾಡಕ್ ಬರಲ್ಲ, ಇವಾಗ ಜನಕ್ಕೆ ಇವಾಗ ಗೊತ್ತಾಗೈತೆ ಇನ್ನು ಏನು ಅಂಬೋದು. ಇನ್ಮ್ಯಾಗ ಇವಾಗ ನೋಡ್ರಿ, ನೆಕ್ಸ್ಟ್ ನಾನ್ನೂರು ಸೀಟ ಮಾತ್ರ ಕಂಪಲ್ಸರಿ, ನಾನ್ನೂರು ಮೇಲೇನೆ ಹೊಡಿತೀವಿ.
ಯಾರು ಗೆಲ್ತಾರೆ ಕಪ್ ಈ ಸಲ?
ಶ್ರೀರಾಮುಲು ಇಲ್ಲಿ, ಮೋದಿ ಡೆಲ್ಲಿಯಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.